Hello everyone, welcome to R K Study Info YouTube channel. So finally Karnataka ಆಡಳಿತ ಸುಧಾರಣಾ ಆಯೋಗ ಅಂತ ನಾವೇನ್ ಕರಿತೇವೆ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ ಕಮಿಷನ್. ನೀವಿಲ್ಲಿ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಸಚಿವರಾಗಿರುವಂತಹ ಮಾಜಿ ಸಚಿವರಾಗಿರುವಂತಹ ಏನು rv deshpande sir ಅಂತ ನಾವೇನ್ ಹೇಳ್ತೇವೆ. So he is the current head of ಆಡಳಿತ ಸುಧಾರಣಾ ಆಯೋಗ. ಸೊ ಇವರ ಒಂದು ಚೇರ್ಮನ್ಶಿಪ್ ಅಲ್ಲಿ ನೋಡ್ತಾ ಇರ್ಬೋದು, ರೀಸೆಂಟ್ ಆಗಿ ಏನಾಗುತ್ತೆ, ಒಂದು ಎಂಟನೇ ಒಂದು ರಿಪೋರ್ಟ್ ನೋಡ್ತಾ ಇರ್ಬೋದು, ರಾಜ್ಯಕ್ಕೆ ಎಂಟನೇ ವರದಿಯನ್ನ ಸಲ್ಲಿಕೆ ಮಾಡ್ತಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಏನು ನಮ್ಮ ಕರ್ನಾಟಕದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಮಾಹಿತಿಯನ್ನ ಈ ಒಂದು ರಿಪೋರ್ಟ್ ಒಳಗೊಂಡಿದೆ. ಹಾಗೆ ಈ ಹುದ್ದೆಗಳನ್ನ ಎರಡು ರೀತಿಯಾಗಿ ಅವರು ವಿಂಗಡಣೆ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ನೋಡ್ತಾ ಇರ್ಬೋದು, ನಿರ್ಣಾಯಕ ಹುದ್ದೆಗಳು ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ನಿರ್ಣಾಯಕ ಹುದ್ದೆಗಳು ಅಂತೇಳಿ. ಸೊ ಯಾವೆಲ್ಲ ಹುದ್ದೆಗಳು ನಿರ್ಣಾಯಕ ಅಂತ ಹೇಳಿ ಅಂದ್ರೆ ಫೈನಲ್ ಮಾಡ್ಲೇಬೇಕು ಎನ್ನುವಂತಹ ಒಂದು ಶಿಫಾರಸನ್ನ ಮಾಡಿದ್ದಾರೆ. ಸೊ ಇದರ ಒಂದು ಲಿಸ್ಟ್ ನ ನೋಡೋದಾದ್ರೆ ಹದಿನೈದು ಸಾವಿರ ಪೋಸ್ಟ್ಗಳಿದಾವೆ, ಹದಿನೈದು ಸಾವಿರ ಪೋಸ್ಟ್ಗಳಿದಾವೆ, ಹುದ್ದೆಗಳಿದಾವೆ. ಎ ಗ್ರೂಪ್ ಆಗಿರ್ಬೋದು, ಬಿ ಗ್ರೂಪ್ ಆಗಿರ್ಬೋದು, ಸಿ ಗ್ರೂಪ್ ಆಗಿರ್ಬೋದು. ಸೊ ಹಾಗಾಗಿ ಒಟ್ಟಾರೆಯಾಗಿ ಈ ಒಂದು ಏನು ಆಡಳಿತ ಸುಧಾರಣಾ ಆಯೋಗ ಕೊಟ್ಟಂತಹ ಒಂದು ರಿಪೋರ್ಟ್ ಅಲ್ಲಿ, ಎಂಟನೇ ರಿಪೋರ್ಟ್ ಅಲ್ಲಿ ಏನಿದೆ, ಏನು ನಿಮ್ಮ ಒಂದು ನೌಕರಿಗೆ ಸರ್ಕಾರಿ ನೌಕರಿ ಪಡಿಬೇಕು ಅಂತ ಏನು ಇದೀರಾ ನೀವೆಲ್ಲ ಅಭ್ಯರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದೀರಾ. ಸೊ ನಿಮಗೆ ಯಾವೆಲ್ಲ ಹುದ್ದೆಗಳು ಈ ಒಂದು ವರದಿಯ ಮೂಲಕ ನಿಮಗೆ ಫ್ಯೂಚರ್ ಅಲ್ಲಿ ನೋಡಕ್ ಸಿಗುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ವಿವಿಧ ರೀತಿಯ ನೇಮಕಾತಿಯ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಏನು ನೀವು ವಿವಿಧ ಹುದ್ದೆಗಳಿಗೆ ಅಭ್ಯಾಸ ಮಾಡ್ತಾ ಇದ್ದೀರಾ, ನಿಮಗೆ ಒಂದು ಐಡಿಯಾ ಬರಲಿ ಅನ್ನುವಂತಹ ಉದ್ದೇಶದಿಂದ, ಸೊ that ಯಾವೆಲ್ಲ ಹುದ್ದೆಗಳಿಗೆ ಈ ಆಡಳಿತಾತ್ಮಕ ಸುಧಾರಣಾ ಆಯೋಗ ಶಿಫಾರಸನ್ನ ಮಾಡಿದೆ, ಶಿಫಾರಸು ಆಯ್ತು ಅಂತಂದ್ರೆ ಸರ್ಕಾರ ಏನ್ ಮಾಡುತ್ತೆ, ಅದರ ಮೇಲೆ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದರ ಪ್ರತಿಯೊಂದು ಸಿ ಅಂಡ್ ಆರ್ ರೂಲ್ಸ್ ಅನ್ನ ನೋಡ್ಕೊಂಡು ಕೆ ಪಿ ಎಸ್ ಸಿಯ ಮೂಲಕ ಅಥವಾ ಕೆ ಇ ಮೂಲಕ ಏನ್ ಮಾಡ್ತಾರೆ, ಬಹಳ ಮುಖ್ಯವಾಗಿ ಈ ನೋಟಿಫಿಕೇಶನ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಹಾಗಾದ್ರೆ ಏನಿದು ಆಡಳಿತ ಸುಧಾರಣಾ ಆಯೋಗ ಅಂತಂದ್ರೆ ಏನು? ಸೊ ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಏನು ಇದರ ಅಧ್ಯಕ್ಷರು ಅಥವಾ ಚೇರ್ಮನ್ ಆಗಿರುವಂತಹ rv deshpande ಅವರು, ಜೊತೆಗೆ ಅವರ ಟೀಮ್ ಏನಿದೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನ್ ಮಾಡ್ತಾರೆ, ತಮ್ಮ ಒಂದು ಎಂಟನೇ ವರದಿಯನ್ನ ಏನ್ ಮಾಡ್ತಾರೆ ಅವರು ಸಬ್ಮಿಷನ್ ಮಾಡ್ತಾರೆ. ಇದರಲ್ಲಿ ಬಹಳಷ್ಟು ವಿಚಾರಗಳನ್ನ ಅವರು ಹಂಚ್ಕೊಳ್ತಾರೆ. ಬಹಳ ಮುಖ್ಯವಾಗಿ ಪಡಿತರ ಚೀಟಿ ವ್ಯವಸ್ಥೆ ಆಗಿರ್ಬೋದು, ಯಾರನ್ನೆಲ್ಲ ಹೊರಗಡೆ ಇಡಬೇಕಾಗತ್ತೆ ಈ ಒಂದು ಪಡಿತರ ಚೀಟಿ ಅಥವಾ ಏನು ರೇಷನ್ ಕಾರ್ಡ್ ಅಂತ ನಾವೇನ್ ಹೇಳ್ತೇವೆ, ಬಿ ಪಿ ಎಲ್ ಕಾರ್ಡ್. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಕೆ ಪಿ ಎಸ್ ಸಿ ಕಚೇರಿ ಏನಿದೆ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಇನ್ನು ಮುಂದೆ ಧಾರವಾಡದಲ್ಲಿ, ಏನು Dharwad one of the education hub of Karnataka ಅಂತ ನಾವೇನ್ ಹೇಳ್ತೇವೆ, ಏನು ವಿವಿಧ ರೀತಿಯ ಕೋಚಿಂಗ್ಗಳು ಅಥವಾ ವಿಶ್ವವಿದ್ಯಾಲಯಗಳನ್ನ ಅಲ್ಲಿ ನಾವು ನೋಡ್ತೇವೆ. ಆ ಧಾರವಾಡದಲ್ಲಿ ಕೆ ಪಿ ಎಸ್ ಸಿಯ ಒಂದು ಉಪವಿಭಾಗವನ್ನ ಅಥವಾ ಕಚೇರಿಯನ್ನ, ಹೆಡ್ ಆಫೀಸ್ ಅನ್ನ, ಒನ್ ಆಫ್ the branch ಅನ್ನ ಅಲ್ಲಿ ನಾವು ಮಾಡಬೇಕು ಅಂತ ಹೇಳಿ ಶಿಫಾರಸನ್ನ ಮಾಡಿದೆ. ಹಾಗೇನೆ ಸಿಬ್ಬಂದಿಯನ್ನ ವರ್ಗಾಯಿಸಬೇಕಾಗತ್ತೆ. ಎಲ್ಲಿ ಜಾಸ್ತಿ ಇದ್ದಾರೆ ಅಲ್ಲಿ ಅಲ್ಲಿಂದ ಎಲ್ಲಿ ಕಡಿಮೆ ಕೊರತೆ ಇದ್ದಾರೆ ಅಲ್ಲಿ ಶಿಫಾರಸು ಮಾಡಿದ್ದಾರೆ ಇವರು. ಈ ತರ ಟ್ರಾನ್ಸ್ಫರ್ ಮಾಡಿ ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು, ಕೆಲಸಕ್ಕೆ B group, C group, D group ನೌಕರರೇ ಇಲ್ಲ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು, ಸಪರೇಟ್ ಆಗಿ ವಿಜಯವಾಣಿಯಲ್ಲಿ ಕವರ್ ಮಾಡಿದ್ದಾರೆ. ಸೊ ಹಾಗಾದ್ರೆ ಈ ವಿಡಿಯೋದಲ್ಲಿ ನಾವು ಆಲ್ರೆಡಿ ಹೇಳಿದ ಹಾಗೆ ಈ ಒಂದು ರಿಪೋರ್ಟ್ ಅಲ್ಲಿ ಯಾವೆಲ್ಲ ಹುದ್ದೆಗಳನ್ನ ನಿಮ್ಗೆ ಹೇಳಿದ್ವಿ ನಾವು, ಹದಿನೈದು ಸಾವಿರ ಹುದ್ದೆಗಳು ಇದಾವೆ ಅಂತ ಹೇಳಿ. ಸೊ ಈ ಒಂದು ರಿಪೋರ್ಟ್ ನ ತೊಂಬತ್ತೇಳನೇ ಪೇಜಿಗೆ ಹೋದಾಗ ನೋಡ್ತಾ ಇರ್ಬೋದು, ಜಿಸ್ಟ್ ಆಫ್ ಕ್ರಿಟಿಕಲ್ ವೇಕೆನ್ಸೀಸ್ ಅಂತ ಹೇಳ್ತಾ ಇದ್ದಾರೆ. ಕ್ರಿಟಿಕಲ್ ವೇಕೆನ್ಸೀಸ್ ಅಂತಂದ್ರೇನು, ಇವು ಹುದ್ದೆಗಳನ್ನ ತುಂಬಿಕೊಳ್ಳಲೇಬೇಕಾಗತ್ತೆ, ಬೇರೆ ದಾರಿ ಇಲ್ಲ ಸರ್ಕಾರಕ್ಕೆ. ಸೊ ಹಾಗಾದ್ರೆ ಯಾವೆಲ್ಲ ಹುದ್ದೆಗಳು ಹಾಗಾದ್ರೆ? ಸೊ ಇದು ಸ್ವಲ್ಪ ಲೀಸ್ಟ್ ದೊಡ್ಡದಾಗತ್ತೆ. ಸೊ ನಿಮ್ಮ ಒಂದು ಎಜುಕೇಶನ್ ಕ್ವಾಲಿಫಿಕೇಶನ್ಸ್ ಪ್ರಕಾರ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಸರ್ನ ನಿಮ್ಮ ಎಜುಕೇಶನ್ ಇದೆ ಅಥವಾ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಹುದ್ದೆಯನ್ನ ಅಪ್ಲೈ ಮಾಡಬೇಕು ಅಂತ ಇದ್ದೀರಾ, ಸೊ ನಿಧಾನಕ್ಕೆ ಎಲ್ಲವನ್ನ ನೀವೇನ್ ಮಾಡಿ ಒನ್ ಬೈ ಒನ್ ಕೇಳಿಸ್ಕೊಳ್ತಾ ಹೋಗಿ. ಇದು ಇಂಗ್ಲಿಷ್ ಅಲ್ಲಿ ಇದೆ, ನಿಮಗೋಸ್ಕರ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಯಲ್ಲಿ ಆ ಡಿಪಾರ್ಟ್ಮೆಂಟ್ ಹಾಗೆ ಎಷ್ಟು ವೇಕೆನ್ಸೀಸ್ಗಳು ಇದಾವೆ ಅನ್ನೋದನ್ನ ನಿಮಗೆ ಒಂದ್ಸಲ ಓದಿ ಹೇಳ್ತೇವೆ. ಜೊತೆಗೆ ಸರ್ಕಾರ ಏನು ಫೈನಲ್ ಆಗಿ ಕ್ರಮ ತೆಗೆದುಕೊಳ್ಳುತ್ತಾ ಅಥವಾ ಈ ನೇಮಕಾತಿಗಳು ಯಾವಾಗ ತುಂಬಿಕೊಳ್ತಾರೆ ಆ ಒಂದು ಐಡಿಯಾನು ನಿಮಗೆ ಕೊಡುವಂತಹ ಪ್ರಯತ್ನವನ್ನು ಮಾಡುತ್ತೇವೆ. ಓಕೆ, ಸೊ ನೋಡ್ತಾ ಇರ್ಬೋದು ಇಲ್ಲಿ ಟೋಟಲ್ ಆಗಿ ಇಷ್ಟು ಕಾಲಮ್ಸ್ಗಳಿದಾವೆ. ಮೊಟ್ಟ ಮೊದಲನೇ ಒಂದು ಕಾಲಮ್ ಅಲ್ಲಿ ಸೀರಿಯಲ್ ನಂಬರ್ ಹಾಗೆ ಡಿಪಾರ್ಟ್ಮೆಂಟ್ ಅಥವಾ ಡೆಸಿಗ್ನೇಷನ್ ಅಂತ ಇದೆ. ಈ ಒಂದು ಯಾವ ಇಲಾಖೆಯಲ್ಲಿ ಹಾಗೆ ಯಾವ ವಿಭಾಗದಲ್ಲಿ ಖಾಲಿ ಇದಾವೆ, ಯಾವ ಇಲಾಖೆ ಅಥವಾ ಯಾವ ವಿಭಾಗದಲ್ಲಿ. ಸೊ ಮೊಟ್ಟ ಮೊದಲನೇದಾಗಿ ಅಗ್ರಿಕಲ್ಚರ್. ಸೊ ಯಾರೆಲ್ಲ ಬಿ ಎಸ್ ಸಿ ಅಗ್ರಿಯನ್ನ ಮಾಡಿದ್ದೀರಾ ಅವರಿಗೆಲ್ಲ ಒಂದು ಒಳ್ಳೆ ಆಪರ್ಚುನಿಟಿ ಇದೆ ನೋಡಿ. Agriculture officer, assistant agriculture officer A A O, ಹಾಗೆ agriculture officer, yes assistant agriculture officer ಹಾಗೆ ಅಗ್ರಿಕಲ್ಚರ್ ಆಫೀಸರ್. ಸೊ ಇದು ಬಿ ಗ್ರೂಪ್ ಪೋಸ್ಟ್ ಆಗಿರುತ್ತೆ. ಬಿ ಗ್ರೂಪ್ ಒಂದು ಗೆಜೆಟೆಡ್ ಪೋಸ್ಟ್ ಆಗಿರುತ್ತೆ. ಸಾವಿರದ ಎಂಟುನೂರ ಎಪ್ಪತ್ತು ಪೋಸ್ಟ್ಗಳಿದಾವೆ. ವೆಕೆಂಟ್ ಪೋಸ್ಟ್ ಅಂತಿದೆ ನೋಡಿ, ಹೈಲೈಟ್ ಮಾಡಿದೆ. ಹಾಗೇನೆ ಹಾರ್ಟಿಕಲ್ಚರ್ ಏನು ತೋಟಗಾರಿಕೆ ಇಲಾಖೆ ಅಂತ ಹೇಳ್ತೇವೆ, ಅದರಲ್ಲಿ ಗಾರ್ಡನರ್, ಗಾರ್ಡನರ್ ನೋಡಿ ಇದು ಡಿ ಗ್ರೂಪ್ ಹುದ್ದೆ ಆಗಿರುತ್ತೆ. I think ಇದು ಹತ್ತನೇ ತರಗತಿ ಮೇಲೆ, ಜೊತೆಗೆ ನರ್ಸಿಂಗ್ ಅಲ್ಲಿ ನರ್ಸರಿ ಅಂತ ಹೇಳ್ತಾರಲ್ವಾ ತೋಟ, ಅದರಲ್ಲಿ ಏನಾದರೂ ಡಿಪ್ಲೊಮಾ ಕೋರ್ಸ್ ಮಾಡಿದಂತಹ ಅಭ್ಯರ್ಥಿಗಳಿಗೆ ಒಳ್ಳೆ ಅವಕಾಶ ಇದೆ. ಸೊ ಒಂದು ಸಾವಿರದ ನೂರ ತೊಂಬತ್ತೊಂಬತ್ತು ವೇಕೆನ್ಸೀಸ್ಗಳಿದಾವೆ. ಹಾಗೆ ಸೆರಿಕಲ್ಚರ್, ಈ ಒಂದು ಏನು ರೇಷ್ಮೆ ಇಲಾಖೆ ಅಂತ ನಾವೇನ್ ಕರಿತೇವೆ, ಅದರಲ್ಲಿ ಡಿಮಾನ್ಸ್ಟ್ರೇಟರ್, ಡಿಮಾನ್ಸ್ಟ್ರೇಟರ್ ಅಂತಂದ್ರೇನು, ಈ ಏನಾದ್ರೂ ಒಂದು ಇದನ್ನ ಎಕ್ಸ್ಟೆನ್ಷನ್ ವರ್ಕ್ ಅಂತ ಹೇಳ್ತಾರೆ. ಓಕೆ, ಎಕ್ಸ್ಟೆನ್ಷನ್ ವರ್ಕ್ ಅಂತಂದ್ರೆ ನೀವು ನಾಳೆ ಸರ್ಕಾರಿ ನೌಕರಿಯಲ್ಲಿ ಸೇರ್ಕೊಂಡಾಗ ಗೊತ್ತಾಗತ್ತೆ, ಸರ್ಕಾರದ ವಿವಿಧ ಕಾರ್ಯಕ್ರಮಗಳನ್ನ ಜನರಿಗೆ ಮುಟ್ಟುವ ರೀತಿಯಲ್ಲಿ ತೋರಿಸೋದು ಅಥವಾ ಸರ್ಕಾರದ ಯೋಜನೆಗಳನ್ನ ಡೆಮಾನ್ಸ್ಟ್ರೇಟ್ ಪ್ರದರ್ಶನ ಮಾಡುವಂತವ್ರು ಅಂತ ಹೇಳಿ ಅರ್ಥ. ಸೊ ಅದು ಎಷ್ಟಿದಾವೆ? ನಾಲ್ಕುನೂರ ಅರವತ್ತೇಳು ಹುದ್ದೆಗಳು. ಸೊ ಸಿ ಗ್ರೂಪ್ ಆಗುತ್ತೆ ನೋಡಿ. ಇದು animal husbandry and veterinary science ಅಂತ ಹೇಳ್ತಾರೆ. ಅಂದ್ರೆ ಈ ಪಶು ವಿಜ್ಞಾನ ಮತ್ತು ಪಶು ಸಂಗೋಪನೆ ಇಲಾಖೆ ಅಂತ ನಾವೇನ್ ಹೇಳ್ತೇವೆ, ಅದರಲ್ಲಿ ವೆಟರ್ನರಿ ಡಾಕ್ಟರ್ಸ್ಗಳು ಅಥವಾ ಆಫೀಸರ್ಸ್ಗಳ ಹುದ್ದೆಗಳು ಎಷ್ಟಿದಾವೆ? ಸಾವಿರದ ನಲವತ್ಮೂರು ಇದೆ. ಹಾಗೇನೆ ಫಿಶರೀಸ್, ಈ ಒಂದು ಮೀನುಗಾರಿಕೆಯಲ್ಲಿ ಮೀನುಗಾರಿಕೆ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಹುದ್ದೆಗಳು ಮುನ್ನೂರ ಎಪ್ಪತ್ತೊಂಬತ್ತು ಹುದ್ದೆಗಳನ್ನ ಶಿಫಾರಸು ಮಾಡಿದ್ದಾರೆ ತುಂಬ್ಕೋಬೇಕು ಅಂತೇಳಿ. ಹಾಗೆ ಮೆಡಿಕಲ್ ಕಾಲೇಜಸ್ಗಳು ಏನಿದಾವೆ ಅದರಲ್ಲಿ ಸಚ್ ಆಸ್ ಈ ಬಳ್ಳಾರಿಯ ಬಿಮ್ಸ್ ಆಗಿರ್ಬೋದು, ಅದರಲ್ಲಿ ಎಫ್ ಡಿ ಎ ಇದೆ ನೋಡಿ, ಹಾಗೆ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಇದೆ, ಹಾಗೇನೆ ಜೂನಿಯರ್ ರೆಸಿಡೆಂಟ್ಸ್, ಹಾಗೆ ಈ ಒಂದು ನರ್ಸರಿ ಆಫೀಸರ್ಸ್, ಹಾಗೆ ಕಿದ್ವಾಯಿ ಬೆಂಗಳೂರು ಆ ಒಂದು ಮೆಡಿಕಲ್ ಕಾಲೇಜಲ್ಲಿ ನರ್ಸಿಂಗ್ ಆಫೀಸರ್ಸ್, ಇಷ್ಟೆಲ್ಲ ಹುದ್ದೆಗಳಿದಾವೆ. ಸೊ ನೋಡ್ಕೊಳ್ಳಿ ಎಷ್ಟೆಷ್ಟಿದಾವೆ ಅಂತ ಹೇಳಿ. ಹಾಗೇನೆ ಈ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಡೀಟೇಲ್ ಆಗಿರುವಂತ ಪಿ ಡಿ ಎಫ್ ನ ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ನೋಡಕ್ ಸಿಗುತ್ತೆ. ಕಾರ್ಮಿಕ ಇಲಾಖೆ ಮತ್ತು ಇ ಎಸ್ I ಹಾಸ್ಪಿಟಲ್ಸ್ಗಳಲ್ಲಿ insurance medical officers ಹುದ್ದೆಗಳು ಮುನ್ನೂರ ಮೂವತ್ತೆಂಟು ಹುದ್ದೆಗಳು ಇವರು ತೋರಿಸಿದ್ದಾರೆ. ಹಾಗೆ ಜೂನಿಯರ್ ಲ್ಯಾಬ್ ಟೆಕ್ನಿಷಿಯನ್ ಇದೇ ಡಿಪಾರ್ಟ್ಮೆಂಟ್ ಅಲ್ಲಿ ಮೂವತ್ತೊಂದು, ಹಾಗೆ ಫಾರ್ಮಾಸಿಸ್ಟ್ ಎರಡ್ನೂರ ತೊಂಬತ್ತು. ಹಾಗೆ ಸ್ಕಿಲ್ ಡೆವಲಪ್ಮೆಂಟ್ ಅಂತ ನಾವೇನ್ ಕರಿತೇವೆ, ಕೌಶಲ್ಯ ಅಭಿವೃದ್ಧಿ ಯೋಜನೆ ಇಲಾಖೆ, ಆ ಒಂದು ಇಲಾಖೆಯಲ್ಲಿ ಜೂನಿಯರ್ ಟೆಕ್ನಿಕಲ್ ಆಫೀಸರ್ ಸಾವಿರದ ಐದುನೂರ ಇಪ್ಪತ್ತೊಂದು. ಆರ್ಕಿಯಾಲಜಿ ಪ್ರಾಚ್ಯಶಾಸ್ತ್ರ ಡಿಪಾರ್ಟ್ಮೆಂಟ್ ಅಲ್ಲಿ ಆರ್ಕಿಯಾಲಜಿ ಅಸಿಸ್ಟೆಂಟ್ ಅಂತ ಕರೀತಾರೆ ಅಥವಾ ಅಸಿಸ್ಟೆಂಟ್ ಕ್ಯೂರೇಟರ್ ಎಪ್ಪತ್ತೇಳು ಹುದ್ದೆಗಳು. ಟೂರಿಸಂ ಸರಿನಾ, ಈ ಅದರಲ್ಲಿ ರಿಸೆಪ್ಷನಿಸ್ಟ್ ಮತ್ತೆ ಎಫ್ ಡಿ ಎ ಹುದ್ದೆಗಳು ಮೂವತ್ತೊಂದು ಪರ್ಮನೆಂಟ್ ವೇಕೆನ್ಸೀಸ್ಗಳು ಖಾಲಿ ಇದ್ದಾವೆ. ಹಾಗೆ ಇನ್ಫಾರ್ಮೇಶನ್ ಅಂಡ್ ಪಬ್ಲಿಕ್ ರಿಲೇಷನ್, ಏನು ಒಂದು ಮಾಹಿತಿ ಮತ್ತು ಸಾರ್ವಜನಿಕ ಸಂಪರ್ಕ ಅಂತ ಹೇಳ್ತೀವಲ್ವ ಎಫ್ ಡಿ ಎ, ಅದರಲ್ಲಿ ಎಫ್ ಡಿ ಎ ಹುದ್ದೆಗಳು ಇಪ್ಪತ್ತೈದು ಇದೆ ನೋಡಿ. ಎಫ್ ಡಿ ಎಗೆ ರೆಗ್ಯುಲರ್ ಡಿಗ್ರಿ ಆಗಿದ್ರೆ ಸಾಕು. ಹಾಗೆ ಕನ್ನಡ ಕಲ್ಚರ್, ಈ ಕನ್ನಡ ಮತ್ತು ಸಂಸ್ಕೃತಿ ಅಂತ ನಾವೇನು ಹೇಳ್ತೇವೆ, ಅದರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಹುದ್ದೆಗಳು ಇಪ್ಪತ್ತಾರು ಹುದ್ದೆಗಳು. ಸೊ ಕಾಮರ್ಸ್ ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಯಲ್ಲಿ industrial extension officer, I think ಇದು ರೀಸೆಂಟ್ ಆಗಿ ಕಾಲಾಗಿತ್ತು, ನೂರ ನಲವತ್ತಾರು ವೇಕೆನ್ಸೀಸ್ ಇದೆ ನೋಡಿ. ಹಾಗೆ cooperative audit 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 cooperative, ಹಾಗೆ ಕೋಆಪರೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೋಆಪರೇಟಿವ್ ಇನ್ಸ್ಪೆಕ್ಟರ್ ಕ್ರಮವಾಗಿ ನಾಲ್ಕುನೂರ ಇಪ್ಪತ್ನಾಲ್ಕು, ನಾಲ್ಕುನೂರ ಐವತ್ಮೂರು, ಈ ರೀತಿ ಅನೇಕ ಹುದ್ದೆಗಳಿದಾವೆ ನೋಡ್ಕೊಳ್ಳಿ. ಯೂತ್ ಎಂಪವರ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಯುವಜನ ಸಬಲೀಕರಣ ಡಿಪಾರ್ಟ್ಮೆಂಟ್ ಅಥವಾ ಕ್ರೀಡಾ ಇಲಾಖೆ ಅಂತ ನಾವೇನ್ ಕರಿತೇವೆ, ತಾಲೂಕಾ ಟ್ರೈನರ್ ಅಂತಿದೆ, ಕೋಆರ್ಡಿನೇಟರ್ ಅಂತಿದೆ. ಸೊ ನೋಡ್ತಾ ಇರ್ಬೋದು ನೂರ ಐವತ್ತೇಳು ಹುದ್ದೆಗಳು. ಬ್ಯಾಕ್ವರ್ಡ್ ಕ್ಲಾಸಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಂತ ನಾವೇನ್ ಹೇಳ್ತೇವೆ, ಅಲ್ಪಸಂಖ್ಯಾತರು ಹಾಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಈ ಫೀಮೇಲ್ ಹಾಸ್ಟೆಲ್ ಸೂಪರ್ವೈಸರ್ಸ್. ಸೊ ಏನು ಮೇಲ್ವಿಚಾರಕರು ಅಂತ ನಾವೇನ್ ಹೇಳ್ತೇವೆ, ಹಾಸ್ಟೆಲ್ ಸೂಪರ್ವೈಸರ್ಸ್ ಅಂತ ನಾವೇನ್ ಕರಿತೇವೆ, ಮುನ್ನೂರ ಎಪ್ಪತ್ತೇಳು ಹುದ್ದೆಗಳು ಇದೆ ನೋಡಿ, ಸಿ ಗ್ರೂಪ್ ವೇಕೆನ್ಸಿ ಇವೆಲ್ಲ. ಸೊ ಹಾಗೇನೆ ಟ್ಯಾಕ್ಸ್ ಕಲೆಕ್ಟರ್ ಈ ಮುನ್ಸಿಪಾಲಿಟಿ ಡಿಪಾರ್ಟ್ಮೆಂಟ್ ಅಲ್ಲಿ ನಗರಸಭೆಗಳು ಪುರಸಭೆಗಳು ಇರ್ತಾವಲ್ವಾ, ಅದರಲ್ಲಿ ಮುನ್ನೂರ ಹನ್ನೆರಡು. ಹಾಗೆ rural development R D P R ಅಲ್ಲಿ ಜೂನಿಯರ್ ಇಂಜಿನಿಯರ್ ಎರಡ್ನೂರ ತೊಂಬತ್ನಾಲ್ಕು, ಅಸಿಸ್ಟೆಂಟ್ ಇಂಜಿನಿಯರ್ ನೂರ ಅರವತ್ತೆರಡು. ಹಾಗೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಎರಡ್ನೂರ ಎಂಬತ್ತೆಂಟು. ಹಾಗೆ ಟೌನ್ ಅಂಡ್ ಕಂಟ್ರಿ ಪ್ಲಾನಿಂಗ್ ಎರಡ್ನೂರು ಹುದ್ದೆಗಳು. ಹಾಗೆ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಫ್ ಡಿ ಎ ಹುದ್ದೆಗಳು ಇಪ್ಪತ್ತೆರಡು, ಎಸ್ ಡಿ ಎ ಹುದ್ದೆಗಳು ಮೂವತ್ತೇಳು. ಹಾಗೆ ಫೈನಲಿ ಡಿಪಾರ್ಟ್ಮೆಂಟ್ ಆಫ್ ಇಕನಾಮಿಕ್ಸ್ ಸಂಖ್ಯಾಶಾಸ್ತ್ರ ಇಲಾಖೆ ಏನಿದೆ ಆ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಮುನ್ನೂರ ಎಂಬತ್ತೊಂದು. ಸೊ ಟೋಟಲ್ ಆಗಿ ಆಸ್ಪಿರೆಂಟ್ಸ್ ಹದಿನೈದು ಸಾವಿರದ ನಾಲ್ಕು ಹದಿನೈದು ಸಾವಿರದ ನಾಲ್ಕು ಹುದ್ದೆಗಳಿದಾವೆ. ಸೊ ಹಾಗಾಗಿ ಈ ಹುದ್ದೆಗಳು ಸರ್ಕಾರ ಏನ್ ಮಾಡಿದೆ, ಒಂದು ಕ್ರಿಟಿಕಲ್ ವೇಕೆನ್ಸೀಸ್ ಅಂತ ಹೇಳಿ ಗಮನಕ್ಕೆ ತೆಗೆದುಕೊಂಡಿದೆ. ಕ್ರಿಟಿಕಲ್ ವೇಕೆನ್ಸೀಸ್ ಅಂತಂದ್ರೆ ಈ ಹುದ್ದೆಯನ್ನ ತೆಗೆದುಕೊಳ್ಳಲೇಬೇಕಾಗತ್ತೆ. ಯಾಕಂತಂದ್ರೆ ಆಡಳಿತ ಯಂತ್ರ ಏನಾಗುತ್ತೆ, ಕುಸಿಯುತ್ತೆ ಎಲ್ಲಾ ಕಡೆ. ಸೊ ನಿಮಗೆ ಹೇಳ್ತಾ ಇದ್ವಿ, ನೋಡ್ತಾ ಇರ್ಬೋದು ಏಜೆನ್ಸಿಗಳ ಬದಲಾವಣೆ ಏನು, ಏಜೆನ್ಸಿ ಕಡೆಯಿಂದ ಏನು ಗುತ್ತಿಗೆ ಆಧಾರದ ಮೇಲೆ ಅಥವಾ ಹೊರ ಗುತ್ತಿಗೆ ಆಧಾರದ ಮೇಲೆ ತಗೊಳ್ತಾರೆ. ಪದೇ ಪದೇ ಸಿಬ್ಬಂದಿಗಳ ಬದಲಾವಣೆ ಆಗುತ್ತೆ. ಜೊತೆಗೆ ಕೆಲಸದ ನಿರಂತರತೆ ಮತ್ತೆ ಕ್ವಾಲಿಟಿ ಏನಾಗುತ್ತೆ, ಸರ್ಕಾರದ ಪ್ರಮುಖ ಯೋಜನೆಗಳು ಸರ್ ಜನರಿಗೆ ರೀಚ್ ಆಗೋದಿಲ್ಲ. ಸೊ ಹಾಗಾಗಿ ಹುದ್ದೆಗಳನ್ನ ನೇಮಕಾತಿ ಮೂಲಕ ಭರ್ತಿ ಮಾಡಬೇಕು ಅಂತೇಳಿ ಏನು ಆಯೋಗ ಇದೆ, ನೋಡ್ತಾ ಇರ್ಬೋದು ಈ ಫೋಟೋದಲ್ಲಿ ರೀಸೆಂಟ್ ಆಗಿ ತನ್ನ ವರದಿಯನ್ನ ಸಲ್ಲಿಕೆ ಮಾಡಿದೆ ಆಸ್ಪಿರೆಂಟ್ಸ್. ಸೊ ನೋಡ್ತಾ ಇರ್ಬೋದು ಮೇ ಇಪ್ಪತ್ತ್ ಮೂರನೇ ತಾರೀಕಿಗೆ ತನ್ನ ವರದಿಯನ್ನ ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ತನ್ನ ವರದಿಯನ್ನ ಸರ್ಕಾರಕ್ಕೆ ಒಪ್ಪಿಸಿದೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಇದರಲ್ಲಿ ಇರುವಂತಹ ಏನು ಹುದ್ದೆಗಳಿದಾವೆ ನಿಮಗೆ ನಾವು ತೋರಿಸಿದ್ವಿ. ಸೊ ಅದರಲ್ಲಿ ಅನೇಕ ಹುದ್ದೆಗಳು ಆಲ್ಮೋಸ್ಟ್ ಸಿ ಗ್ರೂಪ್ಗಳು ಇದಾವೆ ನೋಡಿ. ಓಕೆ, ಸಿ ಗ್ರೂಪ್ಗಳು ನೋಡ್ತಾ ಇರ್ಬೋದು, C C C almost C group ಇದೆ. ಸೊ ಹಾಗಾಗಿ ಸಿ ಗ್ರೂಪಿಗೆ ಕೆ ಪಿ ಎಸ್ ಸಿ ಕಡೆಯಿಂದ ನೋಟಿಫಿಕೇಶನ್ ಆಯಿತು ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ ಸಿಲೆಬಸ್ ಏನಂತ ಹೇಳಿ. ಒಂದು ಜಿ ಕೆ ಪೇಪರ್ ಇರುತ್ತೆ, ಇನ್ನೊಂದು ಏನಿರುತ್ತೆ ಈ ಒಂದು ಕಮ್ಯುನಿಕೇಶನ್ ಪೇಪರ್ ಇರುತ್ತೆ, ಅಥವಾ ಒಂದು ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಕಂಪ್ಯೂಟರ್, ಎಸ್ ಇಷ್ಟು ಸಬ್ಜೆಕ್ಟ್ನ ಪೇಪರ್ ಇರುತ್ತೆ, ಜೊತೆಗೆ ಜಿ ಕೆ ಪೇಪರ್ ಇರುತ್ತೆ. ಸೊ ಯಾವ್ದೆಲ್ಲ ಸಿ ಗ್ರೂಪ್ ಅಂತ ಹೇಳಿ ಇಲ್ಲಿದೆ ಅಲ್ವಾ, ಇವೆಲ್ಲದಕ್ಕೆ ಕೆ ಪಿ ಎಸ್ ಸಿ ಕಡೆಯಿಂದ ನೋಟಿಫಿಕೇಶನ್ ಅಥವಾ ಕೆ ಎ ಕಡೆಯಿಂದ ಆಯಿತು ಅಂತಂದ್ರೆ ಸೇಮ್ ಸಿಲೆಬಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ತಯಾರಿಯನ್ನ ಈಗಿಂದಲೇ ಆರಂಭ ಮಾಡ್ಕೊಳ್ಳಿ. ಸೊ ಫೈನಲಿ ಈ ಇಷ್ಟೆಲ್ಲ ಹುದ್ದೆಗಳಿಗೆ ನೇರ ನೇಮಕಾತಿ ಅಥವಾ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಂತ ನಾವೇನ್ ಹೇಳ್ತೇವೆ, ಯಾವಾಗ ಆಗುತ್ತೆ ನಿಮ್ಗೆಲ್ಲ ಗೊತ್ತಿದೆ. ಸೆನ್ಸಸ್ ಎಲ್ಲ ನಡೀತಾ ಇದೆ, ಕ್ಯಾಸ್ಟ್ ಸೆನ್ಸಸ್ ಅಂತ ನಾವೇನ್ ಹೇಳ್ತೇವೆ, ಓಕೆ, ಜಾತಿ ಗಣತಿಯ ನಡೀತಾ ಇದೆ. ಈ ಒಂದು ಕೆಲಸ ಕಂಪ್ಲೀಷನ್ ಆಯ್ತು ಅಂತಂದ್ರೆ ಫೈನಲಿ ಏನ್ ಮಾಡ್ತಾರೆ, ಈ ಎಸ್ ಸಿ ಅಲ್ಲಿ ಒಳ ಮೀಸಲಾತಿಯನ್ನು ಮಾಡ್ತಾರೆ ಸರ್ಕಾರ. ಆ ಒಳ ಮೀಸಲಾತಿ ಎಲ್ಲ ಓಕೆ ಆಯ್ತು ಅಂತಂದ್ರೆ ಎಲ್ಲ ಒಂದು ಕೆ ಪಿ ಎಸ್ ಸಿಗೆ ಹಾಗೂ ಕೆ ಇ ಎಗೆ ಏನ್ ಮಾಡ್ತಾರೆ, ಸರ್ಕಾರ ನಿರ್ದೇಶನ ಕೊಡುತ್ತೆ, ಓಕೆ ನೀವು ನೇಮಕಾತಿಯನ್ನ ಆರಂಭ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಅವಾಗ ಏನಾಗುತ್ತೆ, ಈ ಎಲ್ಲ ಡಿಪಾರ್ಟ್ಮೆಂಟ್ಗಳ ನೇಮಕಾತಿಗಳು one by one one by one ಏನಾಗುತ್ತೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಆಲ್ಮೋಸ್ಟ್ ಸಿ ಗ್ರೂಪ್ ವೇಕೆನ್ಸೀಸ್ ಇದಾವೆ ನೋಡಿ. ಜೊತೆಗೆ ಕೆಲವೊಂದು ಇಲಾಖೆಗೆ ಅದರದ್ದೇ ಆಗಿರುವಂತಹ ವಿದ್ಯಾರ್ಹತೆಗಳನ್ನ ಕೇಳಿರ್ತಾರೆ, ಎಜುಕೇಶನ್ ಕ್ವಾಲಿಫಿಕೇಶನ್ಸ್ನ. ಸೊ ನಿಮಗೆ ಒಂದ್ ವೇಳೆ ಇತ್ತು ಅಂತಂದ್ರೆ ಅದನ್ನ ಈಗಿಂದಾನೇ ನೀವು ಈ ಹುದ್ದೆಗಳಿಗೆ ತಯಾರಿಯನ್ನು ಆರಂಭಿಸಿ ಅಂತ ಹೇಳ್ತಾ, ಈ ಡೀಟೇಲ್ ಆಗಿರುವ ಪಿ ಡಿ ಎಫ್ ನಿಮಗೆ ಬೇಕು ಅನ್ನೋದಾದ್ರೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ. ಕ್ಲಿಕ್ ಮಾಡ್ಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ನೀವು ಈ ರೀತಿಯ ಅನೇಕ ಪಿ ಡಿ ಎಫ್ಗಳನ್ನ ಹಾಗೆ ಡೈಲಿ ಪೇಪರ್ ಕಟಿಂಗ್ಸ್ಗಳನ್ನ ಪಡಿಬೋದು ಅಂತ ಹೇಳ್ತಾ, thank you for listening. God bless you all.